ಕೋಣಾರ ಪಂಚಾಯತ್ ಮೂರು ಬೂತ್ ಬರ್ತದೆ. ಮೂರು ಬೂತಲ್ಲೂ ನೀವು ಲೀಡ್ ಕೊಟ್ಟಿದ್ದೀರಿ. ಇಡೀ ಪಂಚಾಯತಲ್ಲಿ ನೀವು ಲೀಡ್ ಕೊಟ್ಟಿದ್ದೀರಿ. ನೀವು ನನ್ನ ಪರವಾಗಿ ನಿಂತಿದ್ದೀರಿ, ನನ್ನ ಜೊತೆ ಇದ್ದೀರಿ. ನೀವು ನಿಮ್ದು ಯಾವುದೇ ಒಂದು ಕೆಲಸ ಹೇಳಿದ್ರು ಮಾಡಿಕೊಡ್ಲಿಕ್ಕೆ ನಾನು ಬದ್ಧನಿದ್ದೀನಿ, ನಿಮ್ಮ ಜೊತೆ ಇರ್ತೀನಿ. ನಾನು ಕೆಲಸ ಮಾಡೋ ನಾನು ಶಾಸಕರಿರುವಾಗಲೇ ಒಂದು ಲಕ್ಷದ ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ತಂದು ಅಭಿವೃದ್ಧಿ ಮಾಡಿದ್ದೆ ಅಂದರೆ ಈಗ ಹತ್ತು ಸಾವಿರ ಕೋಟಿ ಆದರೂ ತರಬೇಕು ನಾನು ಕ್ಷೇತ್ರಕ್ಕೆ. ಇಡೀ ಜಿಲ್ಲೆಯ ಜವಾಬ್ದಾರಿ ಇದರಿಂದ ಆಗ್ತದೆ, ರಾಜ್ಯದ ಜವಾಬ್ದಾರಿ ಇದು. ಆದರೂ ಕ್ಷೇತ್ರ ಮುಖ್ಯ. ನನಗೆ ಸಚಿವರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟವ್ರು ನೀವು. ನೀವು ಶಾಸಕರು ಮಾಡದಿದ್ರೆ ನಾನಿಲ್ಲಿ ಸಚಿವನಾಗಲಿಕ್ಕೆ ಸಾಧ್ಯ ಇತ್ತು. ನೀವು ಶಾಸಕರು ಮಾಡಿದ್ರೆ ನಮ್ಮ ಸರ್ಕಾರ, ನಮ್ಮ ಪಕ್ಷ ನಮ್ಮ ಜೊತೆ ಗಟ್ಟಿಯಾಗಿ ನಿಂತಿದೆ. ಯಾವುದೇ ಅಭಿವೃದ್ಧಿಗೂ ನೀವೇನು ಯೋಚನೆ ಮಾಡುವಂಥದ್ದಿಲ್ಲ. ಯಾವ ಕೆಲಸ ಬಂದರೂ ಮಾಡಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ಶಾಲೆ ಈ ತಿಂಗಳ ಲಾಸ್ಟ್ ಒಳಗೆ ಪ್ರಾರಂಭ ಆಗ್ತದೆ, ಕಟ್ಟಲಿಕ್ಕೆ ಶುರು ಮಾಡ್ತೀವಿ. ಬೇರೆ ಏನೇನು ಯಾವ್ಯಾವ ಸಮಸ್ಯೆ ಹೇಳ್ತೀರಿ, ಅದಕ್ಕೆ ನಾನು ನಿಮ್ಮ ಜೊತೆ ನಿಂತು ಈ ಪಂಚಾಯತ್, ಈ ಊರಿನ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ಮತ್ತೆ ಮತ್ತೆ ಹೇಳ್ತೀನಿ, ನಿಮಗೆಲ್ಲರಿಗೂ ಅಭಿನಂದಿಸ್ತೀನಿ. ಬೇರೆ ಯಾರಾದರೂ ಮಾತಾಡೋದಿದ್ರೆ ಮಾತಾಡ್ಲಿಕ್ಕೆ ಅಡ್ಡಿಲ್ಲ. ಯಾಕಂದರೆ ಇವತ್ತಿನ ದಿವಸ ಕೋಣಾರ್ ಪಂಚಾಯತ್, ನಾನು ಇಲ್ಲೇ ಊಟ ಮಾಡಿ ಹೋಗುದು ನಿಮ್ಮ ಜೊತೆನೆ. ಆವಾಗಲೂ ನೀವು ಊಟ ಹಾಕಿ ಕಳಿಸಿದ್ರಿ, ಈಗೂ.